ಸೊ ಹಾಯ್ ಎಲ್ರಿಗೂ, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ಯಾವುದು ಶೂಟ್ ಇಲ್ಲ. ಸೊ ಶೂಟ್ ಇತ್ತು, ಬಟ್ ಮುಂದೆ ಹಾಕ್ಕೊಂಡೆ, ಯಾಕಂದರೆ ಸ್ವಲ್ಪ ರಮೇಶ್ ಅವ್ರು ಬ್ಯುಸಿ ಇದ್ದಿರೋದ್ರಿಂದ ಶೂಟ್ ಮುಂದೆ ಹಾಕ್ಕೊಂಡಿದ್ದೀನಿ. ಸೊ ಇವತ್ತು ಫ್ರೀ ಇದ್ದೆ, ಸೊ ಅದಕ್ಕೋಸ್ಕರ ಇವತ್ತು ಫ್ರೆಂಡ್ ಜೊತೆ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವಿಬ್ಬರು ಪ್ಲ್ಯಾನ್ ಮಾಡಿದ್ವಿ. ಅವಳಿಗೂ ಕೂಡ ಆಫೀಸ್ ರಜಾ ಇತ್ತು, ಹಾಗಾಗಿ ಇವತ್ತು ನಾವು ಹೊರಗಡೆ ಹೋಗ್ತಾಯಿದ್ದೀವಿ. ಈ ವಿಡಿಯೋದಲ್ಲಿ ನಾನು ನನ್ನ ಫ್ರೆಂಡ್ ಅಷ್ಟೇ ಇರ್ತೀವಿ. ಇದರಲ್ಲೂ ಫನ್ ಎಲ್ಲ ಇರುತ್ತೆ, ಇದರಲ್ಲೂ ಸ್ವಲ್ಪ ವಿಡಿಯೋ ಚೆನ್ನಾಗಿರುತ್ತೆ. ಎಲ್ಲರೂ ವಿಡಿಯೋನ ನೋಡಿ, ಯಾರು ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಫಸ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ. ಆ್ಯಂಡ್ thank you all ಎಲ್ರಿಗೂ. ಎಲ್ಲರೂ ಒಳ್ಳೆ ವ್ಯೂಸ್ ಬರ್ತಾಯಿದೆ, ಎಲ್ಲರೂ ತುಂಬ ಚೆನ್ನಾಗಿ ಕಮೆಂಟ್ಸ್ ಮಾಡ್ತಾಯಿದ್ದೀರಾ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜಸ್ ಮಾಡ್ತಿದ್ದೀರಾ, ಅಕ್ಕ ನಿನ್ನ ವಿಡಿಯೋ ನೋಡಿದ್ವಿ, ತುಂಬಾ ಚೆನ್ನಾಗಿದೆ ನಿಮ್ಮನೆ, ಹಾಗೆ ತುಂಬಾ ಚೆನ್ನಾಗಿ ಬರ್ತಿದೆ ವೀಡಿಯೋಸು, ಇನ್ನೂ ಜಾಸ್ತಿ ವಿಡಿಯೋ ಮಾಡಿ ಅಂತ. ಖಂಡಿತವಾಗ್ಲೂ ಇನ್ನೂ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಹೀಗೆ ಇರಲಿ, ಕಾಪೀಟ್ ಕಾಪೀಟ್ ಅಂತ ಇದೆ, ಹೀಗೆ ಇರಲಿ ನಿಮ್ಮ ಸಪೋರ್ಟ್ ಯಾವಾಗಲೂ. ಬನ್ನಿ ಹಾಗಾದರೆ ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಓಕೆ, ಆಟೋ ಆಟೋ ಬಂದಿದೆ, ಆಟೋ ಬುಕ್ ಮಾಡಿದೆ, ಆಟೋ ಬಂದಿದೆ. ಸೊ ಇವಾಗ ಹೊರಡ್ತಾ ಇದ್ದೀನಿ. ಸೊ ಇವಾಗ ಫೈನಲಿ ಆಟೋ ಹತ್ಕೊಂಡು ಹೋಗ್ತಾ ಇದ್ದೀನಿ. ಎಸ್, ಫೈನಲಿ ಬಂದೆ, ಮನೆಗೆ ಹೋಗ್ತಾ ಇದ್ದೀನಿ ಗೈಸ್. ಇದು ಅವ್ರ ಆಂಟಿ ಮನೆ, ಇದು ಅವ್ರ ಮನೆ, ಅವಳ ರೂಮ್ ಅವಳ ರೂಮ್ ಇದೇ ಅವ್ರ ಮನೆ. ರಿಸೀವ್ ಮಾಡ್ತಾ ಇಲ್ಲ. ಎಲ್ಲ ಇದೆಯಾ? ಸ್ನಾನ ಮಾಡ್ತಾ ಇದೀಯಾ? ಡೋರ್ ಓಪನ್ ಮಾಡಲೇ. ನೋಡಿ, ಫ್ರೆಂಡ್ ನ ರೂಮಿಂದ ಮನೆಯಿಂದ ಆಚೆ ಹಾಕಿದ್ದಾಳೆ ನನ್ನನ್ನು. ನಮ್ ಫ್ರೆಂಡ್ ಮನೆ ಇದೆ. ಹೇ, ಎಷ್ಟೊತ್ತೆ ನೀನ್ ಸ್ನಾನ ಮಾಡೋದು? ಬರಲ್ಲ ಅಂತ ನಂಬಿಟ್ಟಿದ್ದ, ಬರಲ್ಲ ಅಂತ ನಂಬಿಟ್ಟಿದ್ದ. ವಿಡಿಯೋ ಮಾಡ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಇನ್ನೇನ್ ಡೋರ್ ಹಾಕೊಂಡಿದ್ಯಲ್ಲ, ಬಂದೆ. ಗೈಸ್, ಫೈನಲಿ ನಾವಿಬ್ರು ರೆಡಿ ಆಗಿದ್ದೀವಿ. ಇವಾಗ ಎಲ್ಲಿ ಹೋಗ್ತಾ ಇದೀವಿ? ಸೌಂಡ್
ವಿಡಿಯೋ ಕೊನೆಯವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಹೋಗ್ತಿದ್ದೀವಿ ಅಂತ.
ಓ, ಇವಳು ನನ್ನ ಬೆಸ್ಟ್ ಫ್ರೆಂಡ್ ಸೌಂದರ್ಯ ಅಂತ ನೋಡಿರ್ತೀರಾ ಅನ್ಸುತ್ತೆ.
ಹಾಯ್, ವಿ ಹೇಮಾ ಕುಕ್ಕಿಂಗ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಾರಿ, ನೇಮ್ ಚೇಂಜ್ ಮಾಡಿಬಿಟ್ಟಿದ್ದೀನಿ, Hemarameshvlogs ಅಂತ ಹಾಕಿದ್ದೀನಿ ಇವಾಗ.
ಅಪ್ಡೇಟ್ ಆಯ್ತಾ ಅದು?
ಹ್ಞೂ, ಆಗಿದೆ. ಓಕೆನಾ? ಬನ್ನಿ ನೋಡೋಣ ಎಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಅಂತ, ಓಕೆನಾ?
ಸಬ್ಸ್ಕ್ರೈಬ್ ಮಾಡಿ. ಇವಾಗ
ಹಂಗೆ ಸೌಂದರ್ಯದು ಸೌಂದರ್ಯ ಗೋವಿಂದ್ ರಾಜ್ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಚಾನಲ್ ಇದೆ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ನನ್ನನ್ನು ಯಾರು ಸಪೋರ್ಟ್ ಮಾಡ್ತಿದ್ದೀರಾ ಇವಳಿಗೂ ಸಪೋರ್ಟ್ ಮಾಡಿ, ಓಕೆನಾ?
ಇನ್ಮೇಲೆ ಡೈಲಿ ವಿಡಿಯೋಸ್ ಹಾಕ್ತೀನಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಹೋಗ್ತಾ ಇದೀವಿ ಇವಾಗ. ಏ, ಮೈಕ್ ಕೇಳ್ಬೇಕು ತಾನೆ, ಮೈಕ್ ಕೊಡ್ತಾ ಇದ್ದೆ ಗೊತ್ತಲೇ ನಿಮ್ಗೆ.
ಇವಾಗ ನಾವ್ ಎಲ್ಲಿದೀವಿ ಗೊತ್ತಾ? ಇವ್ರ ಬಾಸ್ ಮನೆ ಮುಂದೆ. ಇವ್ರ ಬಾಸ್ ಇವ್ರ ಬಾಸ್ ತೋರಿಸ್ತೀನಿ ನೋಡಿ. ಬಾಸ್ ಕಾರು ಇಲ್ಲೇ ನಿಂತಿದೆ.
ಡಿ Boss
D boss car, D boss ಮನೆ. ಪಾಪ ಡಿ ಬಾಸ್ ಇಲ್ಲ ಇವಾಗ.
ಬರ್ತಾರೆ ಬರ್ತಾರೆ.
ಬರ್ತಾರೆ ಬರ್ತಾರೆ, ಇನ್ನೊಂದ್ ಸ್ವಲ್ಪ ದಿನ ಬಂದ್ಬಿಡ್ತಾರೆ, ಬೇಗ ಬರ್ತಾರೆ. ನಮ್ಮ ಫೇವ್ರೇಟ್ ಬಂತು, ನಮ್ಮ ಅಡ್ಡ ಇದು. ನಾವು ಕಾಲೇಜ್ ಮುಗಿಸ್ಕೊಂಡು ತಿನ್ಕೊಳ್ಳ ತಿನ್ನಕ್ ಬರ್ತಾ ಇದ್ದಿದ್ದು ತವಾ ಪಲಾವ್ ಫೇವ್ರೇಟ್.
ಬಾ,
ತಿನ್ನೋ, ಟೇಸ್ಟ್ ಮಾಡು. ಅದೇ ಟೇಸ್ಟ್ ಇದೆಯಾ ನೋಡು.
ಚೆನ್ನಾಗ್ ಬರ್
ಆಹಾ, ಸಖತ್ತಾಗಿದೆ.
ಚೆನ್ನಾಗಿದೆ.
ಇವಾಗ ನಾವು ಊಟ ಎಲ್ಲ ಮುಗಿಸ್ಕೊಂಡು ಆ, ಇಲ್ಲೇ ಬಂದ್ವಿ, ಗಣೇಶ್ ಸರ್ ಮನೆ ನೋಡೋಣ ಅಂತ ಬಂದ್ವಿ. ಇದಾರ ಇಲ್ವಾ ಗೊತ್ತಿಲ್ಲ.
ರೀಸೆಂಟ್ ಆಗಿ ಲಾಸ್ಟ್ ವೀಕ್ ಗಣೇಶ್ ಬರ್ಡೇ ಬೇರೆ ಆಯ್ತು.
ರೀಸೆಂಟ್ ಆಗಿ ಬರ್ತ್ಡೇ ಆಯ್ತಲ್ವಾ, ಸೊ ಎಲ್ಲ ಇದಾಕಿದ್ದಾರೆ ನೋಡಿ. ಮನೆ ನೋಡಿ, ಇದೆ ಮನೆ, ಇದೇ ಮನೆ, ಅದೇ ಕಾರ್ ಅನ್ಸುತ್ತೆ.
ಇದು
ಎಲ್ಲ ನಿಂತ್ಕೊಂಡಿದ್ದಾರೆ.
ಅಲ್ಲಿ ಗಣಪ ಅಂತ ಹಾಕಿದಾರೆ ನೋಡ್ದಾ?
ಗಣಪ ಇದೇ ಮನೆ.
ರಾಜರಾಜೇಶ್ವರಿ ಹಾಸ್ಪಿಟಲ್ ಇದು ರಾಜರಾಜೇಶ್ವರಿ ಟೆಂಪಲ್ ಅವ್ರದೇ ಹಾಸ್ಪಿಟಲ್ ಇದು. ತುಂಬಾ ಚೆನ್ನಾಗ್ ಕಟ್ಟಿದ್ದಾರೆ, ಪಿರಾಮಿಡ್ ಶೇಪ್ ಅಲ್ಲಿ ಇದೆ ಇದು ಟೆಂಪಲ್.
ಇವಾಗ ಹೋಗ್ತಾ ಇದೀವಿ.
ಮುಂದೆ ಹೋದ್ರೆ ಹಂಗೆ ರಾಜರಾಜೇಶ್ವರಿ ಟೆಂಪಲ್ ಸಿಗುತ್ತೆ ನಿಮ್ಗೆ.
ನಾವು ಮಾಲ್ಗೆ ಹೋಗ್ತಾ ಇದೀವಿ, ಹಂಗೆ ಇದೇ ರೋಡಲ್ಲಿ ಸಿಗುತ್ತಲ್ವಾ.
ಇದು ಆರ್ ಆರ್ ನಗರಲ್ಲೇ ಫೇಮಸ್ ಟೆಂಪಲ್. ಆರ್ ಆರ್ ನಗರ್ ಅಂತ ಹೆಸರು ಬರೋದಕ್ಕೆ ಈ ಟೆಂಪಲ್ ಕಾರಣ ಮೇನ್.
ನೋಡಿ, ಇದೇ ಟೆಂಪಲ್,
ಕಾರ್ಟ್ ಇದೆ, ಇದೇ ಗೋಪುರ.
ರಾಜರಾಜೇಶ್ವರಿ ಟೆಂಪಲ್
ಸಖತ್ ಪವರ್ಫುಲ್ ದೇವಸ್ಥಾನ. ಒಂದ್ಸಲಿ ಬಂದು ಹೋಗೋರು ಹೋಗ್ಬೋದು. R R Nagar bus stop, Kenchanahalli bus stop ಹಿಡ್ಕೊಂಡ್ರೆ ಟೆಂಪಲ್.
ಇದೆ. ಮೇನಾ ಇದು? ಹಾ, ಕಾಲೇಜ್ಗೆ ಹೋಗ್ಬೇಕಾದ್ರೆ ಏರಿಯಾ ಎಲ್ಲ ಚೆನ್ನಾಗಿ ಸುತ್ತಾಡ್ತಿದ್ವಿ ಇದೇ ಗಾಡಿಯಲ್ಲಿ. ಬಟ್ ಏನ್ ಇವಾಗ ಅಂದ್ರೆ ಇವಾಗ ಇವಳೊಂದ್ ಕಡೆ ನಾನೊಂದ್ ಕಡೆ ಆಗಿರೋದ್ರಿಂದ ಅವಾಗ ಅವಾಗ ಮೀಟ್ ಆಗ್ತೀವಿ ಅಷ್ಟೇ. ಸೊ ಇವಾಗ
ಆಗ ಗಾಡಿಗೆ ಕಾಯ್ತಾ ಇರ್ಲಿಲ್ಲ, ಬಸ್ಸಿಗಾದ್ರೂ ಬಂದ್ಬಿಡ್ತಿದ್ವಿ.
ಬಸ್ಗಾದ್ರೂ ಬಂದ್ಬಿಡ್ತಾ ಇದೀವಿ. ಬಸ್ ಹತ್ಕೊಂಡು ಎಷ್ಟೊಂದ್ ಕಿಲೋಮೀಟರ್ ನಡೆದಿದ್ದೀವಿ ಕೂಡ, ಅದು ಕೂಡ ನಡ್ಕೊಂಡು ಹೋಗಿದ್ವಿ ಒಂದೊಂದ್ಸಲಿ. ಅದಕ್ಕೆ ಹೋಗೋಣ, ಆಟೋಗಳೆಲ್ಲ ಬೇಡ ಅಂತ.
ಒಂದ್ ಸ್ವಲ್ಪ ದೂರ ಹೋದ್ರೆ ಹಂಗೆ ಗೋಪಾಲನ್ ಮಾಲ್ ಕೂಡ ಸಿಗುತ್ತೆ.
ಹಾ ಹಾ ಬೇರೆ ಮಾಲ್
ರಾಜರಾಜೇಶ್ವರಿ ನಗರ್ ಮೆಟ್ರೋ ಸ್ಟೇಷನ್ ಇಂದ ಒಂದು ಫಿಫ್ಟಿ ಮೀಟರ್ಸ್ ಇದೆ ಅಷ್ಟೇ.
ಅಷ್ಟೇ. ಓಕೆನಾ? ಗೋಪಾಲನ ಆರ್ಕೇಡ್ ನೋಡಿ. ಓಕೆ, ಫೈನಲಿ ನಾವು ನಾವು ಹೋಗೋ ಅಂತ ಮಾಲ್ಗೆ ಬಂದ್ವಿ. ಯಾವ ಮಾಲ್ ಅಂತ ಕಮೆಂಟ್ ಮಾಡಿ, ಓಕೆನಾ? ಇವಾಗ ಯೂಟರ್ನ್ ಮಾಡ್ಕೋಬೇಕು ನಾವು. ಮುಂದೆ ಹೋಗಿ ಯೂಟರ್ನ್ ಮುಂದೆ ಇದೆ, ಮುಂದೆ ಹೋಗಿ ಯೂಟರ್ನ್ ಮಾಡ್ಕೋಬೇಕು. ನಾಯಿಂಡಳ್ಳಿಗ್ ಬಂದಿರು, ಯೂಟರ್ನ್ ದೂರ ಇದೆ.
ದೂರ ಇದೆ ಆದ್ರೆ ಯೂಟರ್ನ್.
ಏ ಇಲ್ಲ, ಹತ್ತಿಸ್ಬಿಡೋಣ.
ನಾನು ಒಂದು ನಾಲ್ಕ್ ಸಲ ಬಂದಿದ್ದೀನಿ.
ನಾನು ಒಂದೇ ಸಲಿ ಅಮ್ಮ,
ನಾನ್ ಬಂದಾಗ ಅವಾಗಿನ್ನ ಇದಾಗ ಸ್ಟಾರ್ಟ್ ಆಗಿರ್ಲಿಲ್ಲ.
ನಾನು, ನಮ್ಮಮ್ಮ, ರಮೇಶು, ನಮ್ಮ ಡ್ಯಾಡಿ, ಮೂರ್ ಜನ ನಾಲ್ಕು ಜನ ಒಟ್ಟಿಗೆ ಬಂದಿದ್ವಿ. ಅದೇ ಅಮ್ಮಂಗೆ ಸ್ಯಾರಿ ಕೊಡ್ಸಕ್ಕೆ ಲಾಸ್ಟ್ ಇಯರ್ ಗೌರಿ ಹಬ್ಬಕ್ಕೆ. ಕೊಡತಾ
ಭಾನುವಾರ ಕೊಡಲ್ಲ ಕಣೆ.
ಡಿಕ್ಕಿ ಓಪನ್ ಮಾಡ್ಬೇಕಾ?
ಹಂಗೆ ಓಪನ್ ಮಾಡು.
ಅದೇನಿದೆ ಡಿಕ್ಕಿಯಲ್ಲಿ? ಬ್ಯಾಗ್ ಇದೆ, ವಾಟರ್ ಬಾಟ್ಲ್ ಇದೆ, ಅಷ್ಟೇ. ನಗ್ತವ್ರ ಅವರು.
ಆಯ್ತಾ?
ಯಾವ್ದಾಗ್ತೀಯಾ? ಲಾರಿ ಎಲ್ಲ
ಹ್ಮ್
ಯಾವ್ದ್ಯಾವ್ದೋ ಹಾಕ ಹಾಳ ಮಾಡ್ಕೋಬೇಡ. ಫ್ರೆಂಡ್ಸ್, ಇವಳ್ದು ಇನ್ನೊಂದು ಬುದ್ಧಿ ಏನು ಗೊತ್ತಾ? ಆ ಬಿರಿಯಾನಿ ತೊಗೊಂಡ್ರು ಮುಸ್ತಾಳೆ, ಆ ಚಿಕನ್ ಲಾಲಿಪಾಪ್ ತೊಗೊಂಡ್ರು ಮುಸ್ತಾಳೆ, ಇಲ್ಲಿ ಶಾಂಪು ಬಾಟ್ಲಿ ಎತ್ಕೊಂಡು ಮುಸ್ತಾವಳೆ.
ಯಾವ್ದು ಚೆನ್ನಾಗಿದೆ ಅಂತ ಕಣೆ ಸ್ಮೆಲ್ಲು.
ಶಾಪ್ ಅದೇ ಶ್ರೀನಿಧಿ ಸಿಲ್ಕ್ಸ್. ಲಾಸ್ಟ್ ಅಮ್ಮಂಗೆ ಯಾವುದು ಹಬ್ಬಕ್ಕೆ ಸಖತ್ತಾಗಿದೆ.
ಕಲೆಕ್ಷನ್ಸು ಹೇಗಿದೆ ನಿಮ್ಮ ಬಾಡಿ?
ಏ ಹೆಂಗಿತ್ತೆ ಎಲ್ಲ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ಒಂಥರ. ಫುಲ್ಲು ಬಾಡಿ ಎವ್ರಿ ಡೇ ಆಫೀಸಿಗೆ ಹೋಗಿ
ಏನ್ ಗೊತ್ತಾ, ಅವಳಿರೋದೇ ಹಿಂಗ ಅದು ಹಾಕೊಂಡು ಹೋಗ್ತಿತ್ತು.
ಏ ನಂದು ಒಂಥರ ಚೆನ್ನಾಗಿದೆ ಅಲ್ಲ.
ಹ್ಮ್
ಫಸ್ಟ್ ಫ್ಲೋರಿಗೆ ಹೋಗ್ತಾ ಇದ್ದೀವಿ, ನೋಡೋಣ ಫಸ್ಟ್ ಫ್ಲೋರಲ್ಲಿ ಏನೇನಿದೆ ಅಂತ ತೋರಿಸ್ತೀವಿ ಬನ್ನಿ.
ಹ್ಮ್ ಫೋಟೋ ತಗೊಂಡ್ವಿ, ತುಂಬಾ ಚೆನ್ನಾಗಿದೆ.
ಅಷ್ಟೇ.
ವಿಡಿಯೋಗಳಲ್ಲಿ ಸಖತ್ ಫನ್ ಆಗಿರ್ಬೇಕು, ಅವಾಗಲೇ ಜನಗಳು ನೋಡೋದಲ್ವಾ?
ಹೌದು,
ಬಟ್ ನಮ್ಮ ಜೊತೆ ಫನ್ ಆಗಿರೋರೇ ಇಲ್ಲ.
Court, Burger King, Pizza Hut, K F C, Subway ಎಲ್ಲ ಇದೆ, ನೀವು ನೋಡ್ಬೋದು.
ಜ್ಯೂಸ್ ಸೆಂಟರು ಅಲ್ಲಿಬ್ರು ಲವರ್ಸ್ ಇದ್ರಾ, ನಾ ವಿಡಿಯೋ ಮಾಡೋದು ನೋಡ್ಬಿಟ್ಟು ಆ ಕಡೆ ತಿರ್ಗೋತಾ ಇದ್ರು. ಆಮೇಲೆ ಅವ್ರ ಅಮ್ಮ ನೋಡೋದು, ನಮ್ಮಿಂದ ತಗ್ಲಾಕೊಳ್ಳೋದು ಪಾಪ, ಯಾಕೆ ತೊಂದರೆ ಆಗ್ಬಾರ್ದು, ಅದಕ್ಕೆ
ಪಬ್ಲಿಕ್ ತೊಂದರೆ ಆಗ್ಬಾರ್ದು ಯಾವತ್ತು. ಈಗ ಗೇಮ್ ಆಡೋಕ್ಕೆ ಅಂತ ಹೋಗ್ತಾ ಇದೀವಿ. ಇಲ್ಲಿ ಗೇಮ್ಸ್ ಇದೆ, ನೋಡೋಣ ಯಾವ್ಯಾವ ಗೇಮ್ಸ್ ಆಡ್ತೀವಿ, ಹೇಗಿರುತ್ತೆ ಅಂತ.
ವಿಡಿಯೋ ಆಫ್ ಮಾಡಿಬಿಟ್ವಿ. ಗೇಮ್ಸ್ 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 ಓಕೆನಾ?
ಬ್ಯಾಕ್ ಟು ಬ್ಯಾಕ್ ತೋರಿಸಿ.
ಆದ್ರೆ ನಾವು ಅದನ್ನ ಇದು ಮಾಡ್ಕೊಂಬಂದ್ವಿ. ಅಯ್ಯೋ ಹೋಗಿ ಹೋಗಿ ಬೇಜಾರಾಗೋಗಿದೆ, ಇಲ್ಲಿಗೆ ಹೋಗೋಣ ಅಂತ ಇಲ್ಲಿ ಬಂದ್ರು ಇನ್ನೂ ಬೇಜಾರು.
ಹೌದು, ನೆಕ್ಸ್ಟ್ ನೆಕ್ಸ್ಟ್ ಬೇರೆ ಕಡೆ ಸೈಡು ಮಂತ್ರಿ ಮಾಲು ಅಥವಾ ಫೋರಮ್ ಮಾಲ್ಗೆ ಎಲ್ಲಾದ್ರೂ ಹೋಗೋಣ ನಿಯರ್ ಬೈ.
ಹ್ಞೂ ಹ್ಞೂ ಹೋಗೋಣ ಇವಾಗ ವಾಪಸ್ ಗೋಪಾಲನ್ ಮಾಲ್ಗೆ ಹೋಗೋಣ ಬನ್ನಿ, ತೋರಿಸ್ತೀನಿ ಗೋಪಾಲನ್ ಮಾಲ್ ಹೇಗಿದೆ ಅಂತ.
ಬಟ್ ಗೇಮ್ಸೇ ಇಲ್ಲ ಇಲ್ಲಿ, ಅದಕ್ಕೆ ಅಂತಾನೆ ಬಂದಿದ್ದು, ಬೇಜಾರಾಯ್ತು.
ಗೇಮ್ಸೇ ಇಲ್ಲ, ಮಕ್ಕಳು ಆಡೋ ಗೇಮ್ಸ್ ಇದೆ
ಇವಾಗ ಗೋಪಾಲನ್ ಮಾಲಲ್ಲೇ ಹೋಗಿ ಯಾವ್ದಾದ್ರು ಗೇಮ್ಸ್ ಆಡ್ಕೊಂಡು ಬರ್ಬೇಕಷ್ಟೆ.
ಅಷ್ಟೇ. ಸೊ ಫೈನಲಿ ಗೋಪಾಲನ್ ಮಾಲ್ಗೆ ಬಂದ್ವಿ. ಹಾಗೆ ಇದನ್ನು ಗೋಪಾಲನ್ ಆರ್ಕೇಡ್ ಕೂಡ ಅಂತಾರೆ. ಸೊ ಈಗ ಗಾಡಿ ಪಾರ್ಕ್ ಮಾಡಿ ಬರೋಣ. ಪುರಿ ಆಯಿತು, ಇವಾಗ ಸುಖ ಸುಖ ಒಂದು ಪ್ಲೇಟ್. ಗೈಸ್ ನೋಡಿ, ಯಾವಾಗಲೂ ಇದೇನೇ ಮಾಡ್ತಾ ಇರ್ತಾಳೆ. ಆಹಾ. ಸೊ ಗೋಪಾಲನ್ ಆರ್ಕೇಡ್ಗೆ ಇದೇ ಎಂಟ್ರಿ. ಇವಾಗ ಎಂಟ್ರಿ ಆಗ್ತಾ ಇದೀವಿ ನೋಡಿ ಒಳಗಡೆ. ಸೊ ಇಲ್ಲಿ ಮೂವಿಗೆ ಹೋಗ್ಬೇಕಂತ ಇದ್ವಿ, ಬಟ್ ಮೂವಿ ಯಾವುದು ಸಿಕ್ಕಿಲ್ಲ.
ಇದು ಗೋಪಾಲನ್ ಮಾಲು.
ಇದು ಎಂಟ್ರಿ.
ಇಲ್ಲೂ ನಿಮಗೆ ತಿನ್ನೋದಕ್ಕೆ ಡೇ ಔಟ್ ಆಗ್ತಿದೆ.
ಹೌದು, ಇಬ್ಬರೇ ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ ಮಧ್ಯಾಹ್ನ.
ಅಲ್ಲಂತೂ ಗೇಮ್ ಆಡಕ್ಕಾಗಿಲ್ಲ, ಅಟ್ಲೀಸ್ಟ್ ಇಲ್ಲಾದ್ರೂ ಇದೆ ಅಂತ ಅನ್ಕೊಂಡು ಬಂದಿದೀವಿ.
ಗೇಮ್ ನೋಡೋಣ. ನೋಡಿ ಡ್ರೆಸ್ ಚೆನ್ನಾಗಿದೆ, ಇಷ್ಟ ಆಯ್ತು ಡ್ರೆಸ್. ಇಬ್ರು ಕೂಡ ನಾಲ್ಕು ಗೇಮನ್ನು ಆಡಿದ್ವಿ, ಚೆನ್ನಾಗಿತ್ತು ಎಲ್ಲ. ಯಾವುದೋ ಒಂದೊಂದು ಮಾತ್ರ ಒಂದು ಸ್ವಲ್ಪ ಅಷ್ಟಕ್ಕಷ್ಟೇ ಅನಿಸ್ತು. ಇವಾಗ ಇವಳು ಗೇಮ್ ಆಡಿದ್ಲು, ನೆಕ್ಸ್ಟ್ ನಾನೊಂದು ಗೇಮ್ ಆಡಿದೆ. ಆ ಥರ ಒಂದು ನಾಲ್ಕು ಗೇಮ್ ಆಡಿದ್ವಿ. ಎಂಜಾಯ್ ಮಾಡ್ದಾ?
ಮುಗೀತು
ಓ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ
ಗೇಮ್ಸ್ ಎಲ್ಲ ಮುಗಿ ಆಡಿ ಮುಗ್ದು ಇವಾಗ ಮನೆ ಕಡೆ ಹೋಗ್ತಾ ಇದೀವಿ. ನೋಡೋಣ ಹೋಗ್ತಾ,
ನೋಡೋಣ, ಹೋಗ್ತಾ
ಇಲ್ಲಾಂದ್ರೆ ಮತ್ತೆ ಬೇರೆ ಏನಾದ್ರು ಸಿಕ್ಕಿದ್ರೆ ತಿನ್ಕೊಂಡು ಹೋಗೋದಷ್ಟೇ.
ತಿನ್ಕೊಂಡು ಹೋಗೋದಷ್ಟೇ. ಆಚೆ ಕಡೆ ಎಲ್ಲ ಗೇಮ್ ಸಿಗಲ್ವಲ್ಲ, ಇನ್ನು ಹೋಗೋದಷ್ಟೇ. ಓಕೆ, ಫೈನಲಿ ವಿಡಿಯೋ ನೋಡಿದ್ರಿ ಅಲ್ವಾ? I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಈ ವಿಡಿಯೋ ಇಷ್ಟೇ. ಫ್ರೆಂಡ್ ಜೊತೆ ಹೊರಗಡೆ ಹೋಗೋದು, ಫ್ರೆಂಡ್ ಜೊತೆ ಹೇಗೆ ಎಂಜಾಯ್ ಮಾಡ್ತೀವಿ ಅಂತ ತೋರಿಸಿದ್ದೀನಿ ಅಷ್ಟೇ. ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.